ಸರ್ವರಿಗೂ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಆಧಾರದ ಸ್ವಾಗತ. ಚಂಪಾ ಷಷ್ಠಿ ಮಹೋತ್ಸವ ಅಂಗವಾಗಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯದಲ್ಲಿ ಪೂರ್ವಶಿಷ್ಟಿ ಸಾಂಪ್ರದಾಯ ಪ್ರಕಾರ ಇದೇ ಕ್ರೋಧಿ ಕೃತ್ನಾಮ ಸರತ್ಸರದ ಕಾರ್ತಿಕ ಬಹುಳ ದ್ವಾದಶಿ ಬುಧವಾರದಿಂದ ದಿನಾಂಕ ನವೆಂಬರ್ 27, 2024ದಿಂದ ಮಾರ್ಗಶಿರ ಶುದ್ಧ ದ್ವಾದಶಿ ದಿನಾಂಕ ಡಿಸೆಂಬರ್ 12, 2024ರವರೆಗೆ ವಾರ್ಷಿಕ ಜಾತ್ರಾ ಮಹೋತ್ಸವ ಹಾಗೂ ಅದ್ದೂರಿ ರಥೋತ್ಸವ ನಡೆಯಲಿದ್ದು, ಸಕಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವಂತೆ ವಿನಂತಿ.
ನಾಡಿನ ಸಮಸ್ತ ಜನತೆಗೆ ಮಹತೋಬಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಚಂಪಾಷಷ್ಠಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇವೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ನಮ್ಮ ಇತಿಹಾಸದಲ್ಲಿ ಬಹಳ ಪ್ರಸಿದ್ಧವಾಗಿ ನಡೆಯುವಂಥ ಷಷ್ಠಿ ಮಹೋತ್ಸವ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಡಿದ್ದು 6 ಮತ್ತು 7ಕ್ಕೆ ವಿಶೇಷವಾಗಿ ನಡೆಯಲಿಕ್ಕಿದೆ. ಈ ಚಂಪಾಷಷ್ಠಿಗೆ ತಾವೆಲ್ಲರೂ ನಾಡಿನ ಜನತೆ ಬಂದು ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ನಾವು ಹಾಗೆ ನಮ್ಮ ಇಂಜಾಡಿಯಲ್ಲಿರುವಂಥ ಹೋಟೆಲ್ ಗ್ರೀನ್ ಫಾರ್ಮ್ಸ್ ಡಾಬಾದ ಪರವಾಗಿ ನಿಮಗೆಲ್ಲರಿಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಿದ್ದೇನೆ. ನಾನು ಸೀತಾರಾಮಗೌಡ ಪೊಸವಳಿಕೆ. ನಮಸ್ತೆ.
ಕುಕ್ಕೆ ಸುಬ್ರಹ್ಮಣ್ಯ ಜಾತ್ರಾ ಪ್ರಯುಕ್ತ ಶುಭ ಕೋರುವರು ಡಾಬಾ ಹೋಟೆಲ್ ಗ್ರೀನ್ ಫಾರ್ಮ್ಸ್ನ ಮಾಲೀಕರು ಸೀತಾರಾಮ್ ಗೌಡ ಮತ್ತು ಮನೆಯವರು, ಮಕ್ಕಳು. ಸಸ್ಯಾಹಾರಿ ಮತ್ತು ಮಾಂಸಾಹಾರಿ. ಇಂಜಾಡಿ ಕುಕ್ಕೆ ಸುಬ್ರಹ್ಮಣ್ಯ.